Hi friends, welcome back to my channel. ನೀವು ನೋಡ್ತಾ ಇದ್ದೀರಾ Indra Kannada Vlogs. Friends, ಈ ವಿಡಿಯೋ ಬರೋ ಸ್ವಲ್ಪ ಲೇಟ್ ಆಯಿತು ಅಂತಲೇ ಹೇಳ್ತೀನಿ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀನಿ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಶೇರ್ ಕೂಡ ಮಾಡಿ. ಮದುವೆ ಹಳದಿ ಶಾಸ್ತ್ರ ಮೆಹಂದಿ ಎಲ್ಲ ಮುಗಿದ ಮೇಲೆ ನೆಕ್ಸ್ಟ್ ಡೇ ಬುಧವಾರ ನಾವು ಚೌಟ್ರಿಗೆ ಹೋದಂಥದ್ದು. ಚೌ ಚೌಟ್ರಿಗೆ ಹೋಗೋಣ ಅಂತ ಎಲ್ಲರೂ ಬೆಳಿಗ್ಗೆನೆ ಬೇಗನೆ ಹೋ ಹೊರಡೋ ಆಗಿತ್ತು. ಹತ್ತು ಗಂಟೆಗೆಲ್ಲ ಹೋಗಬೇಕು ಅಂತ ಹೇಳಿದರು. ಹಾಗಾಗಿ ಟೆನ್ ಓ ಕ್ಲಾಕ್ ಆಗಿತ್ತು. ಆವಾಗ ರೆಡಿಯಾಗಿ ಹೊರಡೋಣ ಅಂತೇಳಿ ಒಂದು ವೀಡಿಯೋನ ಹಾಗೆ ಮಾಡ್ಕೊತಾ ಇದ್ದೆ. ಚೌಟ್ರಿಗೆ ಹೋಗ್ಬೇಕಾದ್ರೆ ನಾನು ಈ ರೀತಿ ರೆಡಿಯಾಗಿದ್ದೆ. ಒಂದು ಎಲ್ಲರೂ ಅಷ್ಟೇ, ಎಲ್ಲರೂ ಹಾಕ್ಕೊಂಡಿದ್ರು, ನಂಗೆ ಗೊತ್ತಿರಲಿಲ್ಲ. ಬಟ್ ನಾನು ಮೈಸೂರು ಸಿಲ್ಕೆ ಹಾಕಿದ್ದೆ. ಆರೆಂಜ್ ಕಲರ್ ಮತ್ತು ಗ್ರೀನ್ ಕಾಂಬಿನೇಷನ್ ಇರೋಂಥ ಸೀರೆ ಮತ್ತು ಈ ರೀತಿ ಬ್ಯಾಂಗಲು ಈ ಥರದ್ದು ಅಂತ ತೋರಿಸ್ತಾ ಇದೆ. ನಂಗೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೆಲ್ಲ ತುಂಬ ಚೆನ್ನಾಗಿದೆ. ಮೈಸೂರು ಸಿಲ್ಕೆಲ್ಲ ತುಂಬಾ ಇದು ಒಳ್ಳೆ ಒನ್ ಫಿಫ್ಟಿ ಏನೋ ಗ್ರಾಮ್ಸ್ ಇದೆ ಈ ಸ್ಯಾರಿದು. ವೀಡಿಯೋಸ್ ನೋಡಿಲ್ಲ ಅಂದರೆ ನನ್ನ ಮೈಸೂರು ಸಿಲ್ಕ್ ಕಲೆಕ್ಷನ್ಸಲ್ಲಿ ಹಾಕಿದ್ದೀನಿ, ಯಾರೆಲ್ಲ ನೋಡಿಲ್ಲ ನನ್ನ ಚಾನಲಲ್ಲಿ ವೀಡಿಯೋಸ್ ಇದೆ ನೋಡಿ ಅಂತ ಹೇಳ್ತೀನಿ. ಹೇಗೆ ಕಾಣಿಸ್ತಿದೆ ಆರೆಂಜ್ ಕಲರ್ ಅಂತೇಳಿ ಬೇಕಿದ್ರೆ ಕಮೆಂಟ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ಹಾಗೆ ಮನೆಯಿಂದ ಎಲ್ಲ ಪ್ಯಾಕಿಂಗ್ ಮಾಡಿಕೊಂಡು ಹೊರಡೋಣ ಅಂದ್ಬಿಟ್ಟು ಆ ಹುಡುಗಿ ಮನೆ ಹತ್ರ ಬಂದ್ವಿ. ನಮ್ಮ ಇವ್ರ ಮನೆ ಹತ್ರ. ಅಲ್ಲಿ ಟಿಫನ್ಗೆಲ್ಲ ಅಲ್ಲೇ ರೆಡಿ ಮಾಡಿದರು. ಟಿಫನ್ ತಿಂದ್ಬಿಟ್ಟು ಹೊರಡೋ ಅಂಥದ್ದು ಚೌಟ್ರಿಗೆ. ಬೇಗನೆ ಹೋಗಬೇಕು ಅಂತ ಹೇಳಿದರು. ಹಾಗೆ ಎಲ್ಲರೂ ಟಿಫನ್ನ ಮಾಡ್ತಾಯಿದ್ದಾರೆ. ಬೇಗ ಹೋದರೆ ಶಾಸ್ತ್ರಗಳೆಲ್ಲ ಇರುತ್ತೆ, ಹಾಗೆ ಏನೋ ಟೈಮಿಂಗ್ಸ್ ಏನೋ ಇರುತ್ತೆ, ಅವೆಲ್ಲ ನೋಡಿಕೊಂಡು ಬೇಗ ಎಲ್ಲ ರೆಡಿ ಆಗ್ಬೋದಲ್ಲ ಸಂಜೆ ಅಷ್ಟರಲ್ಲಿ ಬೇಗನೆ ಹೊರಟಿದಂಥದ್ದು. ಹುಡುಗಿನ ಇವಾಗ ಮನೆಯಿಂದ ಆಚೆ ಕರ್ಕೊಂಡು ಬಂದಿದ್ದಾರೆ. ಹೆಣ್ಮಕ್ಳು ಮನೆಯಿಂದ ಆಚೆ ಹೋಗಬೇಕಾದ್ರೆ ಅಪ್ಪನ ಮನೆಯಿಂದ ಸ್ವಲ್ಪ ಕಣ್ಣಲ್ಲಿ ಸ್ವಲ್ಪ ಏನು ತುಂಬಾ ಎಮೋಷ್ನಲ್ ಆಗುತ್ತೆ. ಅವಳಿಗೂ ಅದೇ ರೀತಿ ಆಗ್ತಾಯಿತ್ತು. ಬಟ್ ಯಾರೂ ಅದನ್ನು ಇದು ಮಾಡಬೇಡಿ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ವಿ. ಎಲ್ಲರೂ ಅವ್ರವ್ರ ಕಾರಲ್ಲಿ ಬನ್ನಿ ಅಂತೇಳಿ ಎಲ್ಲರೂ ಕುತ್ಕೊಳ್ಳಿ ಅಂತ ಕರೀತಾಯಿದ್ರು. ಒಂಥರ ಏನು ಹೇಳ್ಬೋದು ಅಂದರೆ ಅಷ್ಟು ಚೆನ್ನಾಗಿತ್ತು ಫ್ರೆಂಡ್ಸ್. ಮದುವೆ ಆಗಲಿ, ಆ ಡೆಕೋರೇಷನ್ ಆಗಲಿ, ಆ ಹೊರಡೋ ರೀತಿ ಆಗಲಿ ತುಂಬಾ ಎಲ್ರಿಗೂ ಇಷ್ಟ ಆಯಿತು. ಇವಾಗ ಯಾರ್ಯಾರು ಯಾವ್ಯಾವ ಕಾರಲ್ಲಿ ಅಂದ್ಬಿಟ್ಟು ಅವ್ರವ್ರ ಕಾರಲ್ಲಿ ಕುತ್ಕೋತಾಯಿದ್ರು. ಇಲ್ಲಾಂದ್ರೆ ಒಂದು ಹದಿನೈದರಿಂದ ಇಪ್ಪತ್ತು ಕಾರುಗಳಂತೂ ಒಂದೇ ಸಮನೆ ಹೋಯಿತು. ಇದಕ್ಕಿಂತ ಮುಂಚೆ ನಾವೆಲ್ಲೂ ನೋಡೇ ಇಲ್ಲ ಅನಿಸುತ್ತೆ ಈ ರೀತಿ. ಆ ಥರ ನಮ್ಮ ನಮಗಾಗಿದಂಥ ಫೀಲಿಂಗ್ಸು ನಾವೆಲ್ಲೂ ನಾವೆಲ್ಲೂ ನೋಡಿರಲಿಲ್ಲ. ಅಷ್ಟು ಚೆನ್ನಾಗಿ ನಡೆದಂಥ ಮದುವೆ ಅಂತಲೇ ಹೇಳ್ಬೋದು. ಮುಂದೆ ವಿಡಿಯೋಸ್ ತುಂಬ ಚೆನ್ನಾಗಿದೆ, ನೋಡಿ, ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಅಂತ ಕೇಳ್ಕೊತೀನಿ. ಒಂದು ಕಾರ್ ಹೋಗಿರೋದೇ ಒಂದು ವೀಡಿಯೋ ಇದೆ, ಅದನ್ನು ನಾನು ಶೇರ್ ಮಾಡಬೇಕಿತ್ತು, ನೋಡ್ತೀನಿ. ಆದರೆ ಲಾಸ್ಟಲ್ಲಿ ಅದನ್ನು ಶೇರ್ ಮಾಡ್ತೀನಿ. ತುಂಬಾ ಒಂಥರ ನನ್ನ ಫ್ಯಾಮಿಲಿಲಿ ನಡೆದಂಥ ಒಂದು ಗ್ರ್ಯಾಂಡ್ ಮದುವೆ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಇತ್ತು ಮದುವೆ ಕೂಡ, ಅದೇ ರೀತಿ ಮಾಡಿಕೊಟ್ಟಿದ್ರು ಅಂತಲೇ ಹೇಳ್ಬೋದು. ಒಂಥರ ಎಲ್ರಿಗೂ ಖುಷಿ ಆಗ್ತಾಯಿತ್ತು. ನನ್ನ ಮಗ ಮುಂದೆ ಕೂತಿದ್ದಾನೆ. ಹಾಗೆ ನಾನು ಚೌಟ್ರಿ ಪೂರ್ಣಿಮಾ ಪ್ಯಾಲೇಸ್ ಅಂತೇಳಿ ಚೌಟ್ರಿ ಹತ್ರ ಎಂಟರ್ ಆಗ್ತಾಯಿದ್ದೀವಿ ಇವಾಗ.
ಅವ್ರ ಕಡೆ ಅಲ್ಲೇ ಬಂದ್ ಗಿಂದ್ಬಿಟ್ಟವ್ರ ಹೆಂಗಪ್ಪ?
ಬಂದ್ವಿ. ಇದೇ ಚೌಟ್ರಿ.
ಅಷ್ಟು ಯಾವ್ದಾರು
ಇದು ಬಂದು ಆರ್ ವಿ ಕಾಲೇಜ್ ಹತ್ರ ಬರುತ್ತೆ, ಪೂರ್ಣಿಮಾ ಪ್ಯಾಲೇಸ್ ಅಂತ ಹೇಳಿ. ಯಾರಾದರೂ ನೋಡಿದರೆ ಕಮೆಂಟ್ ಮಾಡಿ, ನೋಡಿದ್ದೀವಿ ಹೋಗಿದ್ದೀವಿ ಅಂತ ಹೇಳಿ. ಪಕ್ಕದಲ್ಲೇ ಮೆಟ್ರೋ ಕೂಡ ಇದೆ, ಶಾಪಿಂಗ್ ಮೆಟ್ರೋ ಕೂಡ ಇದೆ.
ಅವ್ರು ರೆಡಿ ಆಗ್ಬಿಟ್ಟು ಬರೋಣ ಅಂತ ಅವರು.
ಹಾಗೆ ಇವಾಗ ಎಲ್ಲರೂ ಇಳಿದ್ಬಿಟ್ಟು chowtry ಒಳಗಡೆ ಬಂದ್ವಿ. chowtry ಒಳಗಡೆ ಬಂದಮೇಲೆ ಇನ್ನು ಗಂಡವ್ರು ಬರ್ತಾರಲ್ವ, ಅವ್ರನ್ನ ನಾವು welcome ಮಾಡಬೇಕಲ್ವ, ಹಾಗಾಗಿ ಎಲ್ಲ ನಮ್ಮದೆಲ್ಲ ಲಗೇಜ್ ಎಲ್ಲ ಅಲ್ಲೇ ಇಟ್ಬಿಟ್ಟು ಇನ್ನು ರೂಮ್ಸ್ಗೆ ಏನು ಇಟ್ಟಿರಲಿಲ್ಲ, ರೂಮ್ಸ್ ಅದೇನು ಹೋಗಿರಲಿಲ್ಲ, ಅಲ್ಲೇ ಗಾಡಿಗಳಲ್ಲೇ ಇತ್ತು. ಫಸ್ಟು ಗಂಡವ್ರನ್ನ welcome ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಬಂದ್ವಿ. chowtry ಅಂತೂ ಭಾಳ ಚೆನ್ನಾಗಿದೆ. ಎರಡು ಚೌಟ್ರಿನ ತೊಗೊಂಡಿದ್ರು. ಇವಾಗ ಇಲ್ಲಿ ಗಂಡು ಬರ್ತಾರೆ ಅಂತೇಳಿ ಕರೆಯೋಕ್ಕೆ ಬಂದಿರೋಂಥದ್ದು. ಅವ್ರು ಬರ್ತಾರೆ ಅಂತ welcome ಮಾಡೋಣ ಅಂತೇಳಿ ಎಲ್ಲರೂ ಬಂದು ವೆಯ್ಟ್ ಮಾಡಿದ್ರು. ಅಂದರೆ ಇವೆಂಟ್ ಅವ್ರು ಇರೋದ್ರಿಂದ ಎಲ್ಲನೂ ಅವರೇ ಮಾಡಿರ್ತಾರೆ. ನಾವು ನಿಂತ್ಕೊಂಡು ಅದು ಅವ್ರು ಕೊಟ್ಟಿದ್ದನ್ನು ನಾವು ಪೂಜೆ ಮಾಡೋದು ಏನಿದೆ ಅದನ್ನು ಮಾಡೋಂಥದ್ದಷ್ಟೇ ಇರುತ್ತೆ, ಚೆನ್ನಾಗಿರುತ್ತೆ. ನೋಡಿ chowtry ಇಲ್ಲಿಂದ ಈ ರೀತಿ ಚೆನ್ನಾಗಿ ಕಾಣುತ್ತೆ. ತುಂಬಾ ಚೆನ್ನಾಗಿತ್ತು. ಎರಡು chowtry ತೊಗೊಂಡ್ರಿಂದ ಜನ ಕ್ರೌಡು ಹಾಗೇ ಇತ್ತು, ಹಂಗಾಗಿ ಎರಡು ತೊಗೊಂಡಿದ್ರು, ತುಂಬಾ ಚೆನ್ನಾಗಿತ್ತು. ನೋಡಿ ಇದೊಂದು ಪುಟ್ಟು ನಮ್ಮ ಮನೆಯ ಪಾಪು ಅಂತಲೇ ಹೇಳ್ಬೋದು. ನಂತರ ಇವಾಗ ನಾನು ಅದನ್ನೇ ಒಂದು ಕ್ಲಿಪ್ಪಿಂಗ್ ಇರಲಿ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೆ. ಬಟ್ ಜಾಸ್ತಿ ಜಾಸ್ತಿ ಫುಲ್ಲಾಗಿ ತೊಗೊಳಕ್ಕಾಗಲ್ಲ, ಏಕೆಂದರೆ ನಾವು ಶಾಸ್ತ್ರ ಅದು ಇದು ಅಂತ ಮಧ್ಯದಲ್ಲಿ ಇರಬೇಕಾಗತ್ತಲ್ವ. ಬೇರೆಯವ್ರನ್ನ ಹಿಡೀರಿ ಅಂತ ಹೇಳಕ್ಕೆ ಹೋದರೆ ಸ್ವಲ್ಪ ಇದಾಗುತ್ತೆ, ಸರಿಗೆ ಅವ್ರಿಗೂ ಅಷ್ಟು ಗೊತ್ತಾಗಲ್ಲ. ಹಂಗಾಗಿ ನಮ್ಗೆ ಹೇಗೆ ಬೇಕೋ ನಾವು ಹಾಗೆ ಒಂದು ಸ್ವಲ್ಪ ತೆಗೋಬೋದು. ಹಂಗಾಗಿ ಎಲ್ಲರೂ ವೆಯ್ಟ್ ಮಾಡ್ತಿದ್ವಲ್ಲ, ಒಂದು ಕ್ಲಿಪ್ಪಿಂಗ್ನ ತೆಗೋತಾ ಇರೋದು. ಕೊನೆಗೆ ಹುಡುಗ ಬಂದರು ಅಂತ ಹೇಳ್ಬೋದು. ಬಂದಮೇಲೆ ಈ ರೀತಿ ವೆಲ್ಕಮ್ನ ಮಾಡ್ತಾಯಿದ್ದಾರೆ. ಹುಡುಗನ ಹುಡುಗಿನ ಅಣ್ಣ ಹೋಗಿ welcome ಮಾಡ್ತಾಯಿದ್ದಾರೆ. ಏನೋ ಒಂಥರ ಹುಡುಗ ಬಂದಾಗ ಒಂದು ಖುಷಿ ಆಗುತ್ತಲ್ವ, ಹಂಗಾಗಿ ಎಲ್ಲರೂ ನಿಂತು ವೆಲ್ಕಮ್ನ ಮಾಡ್ತಾ ಇರೋಂಥದ್ದು. ಹಾಗೆ chowtry ಒಳಗಡೆ ಕರ್ಕೊಂಡು ಹುಡುಗಿ ಬಂದು ಬೊಕ್ಕೆ ಕೊಟ್ಟು ಹುಡುಗನ welcome ಮಾಡೋಂಥದ್ದಿತ್ತು. ಅಂದರೆ ಇವೆಂಟ್ ಅವ್ರು ಇದು ಮಾಡೋದ್ರಿಂದ ಅವ್ರವ್ರದ್ದು ಏನೇನೋ ಇರುತ್ತಲ್ಲ ಅದನ್ನು ಹೇಳಿ ಮಾಡ್ತಿರ್ತಾರೆ, ಒಂಥರ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ನೋಡಿ ವಿಡಿಯೋ ಮಾಡೋಕ್ಕೆ ಎಷ್ಟು ಕಸರತ್ತು ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ಏಕೆಂದರೆ ನಾನು ಹಿಡ್ಕೊಳ್ಳೋದೆಲ್ಲ ಇರುತ್ತಲ್ವ, ಹಾಗಾಗಿ ವಿಡಿಯೋ ಮಾಡೋದು ಸ್ವಲ್ಪ ಕಷ್ಟ ಆಗುತ್ತೆ. ಎಷ್ಟಾಗುತ್ತೋ ಅಷ್ಟಂತೂ ಮಾಡಿದ್ದೀನಿ. ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪೂರ್ತಿ ವಿಡಿಯೋಸ್ನ ನೋಡಿ.
ಸ್ವಲ್ಪ ಇಲ್ಲಿ ನಮ್ಮ ಜೊತೆಗೆ.
ಫೈನಲಿ ಹುಡುಗನ್ನ ಒಳಗಡೆ ಕರೆದ್ಬಿಟ್ಟು ಆಮೇಲೆ ನಮ್ಮ ರೂಮ್ಗಳನ್ನ ನೋಡೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ರೂಮಂತೂ ತುಂಬಾ ಚೆನ್ನಾಗಿತ್ತು, ಫೆಸಿಲಿಟಿ ಕೂಡ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ನನ್ನ ಮಗನ ನೋಡಿದ ತಕ್ಷಣ ಖುಷಿ ಆಗ್ಬಿಟ್ಟು ಮಲ್ಕೊಳ್ಳೋಕ್ಕೆ ಹೋಗ್ತಾ ಇದ್ದ. ಹಾಗೆ ಏನಿದೆ ನಮ್ಮ ಲಗೇಜ್ ಎಲ್ಲ ಇಟ್ಬಿಟ್ಟು ನೆಕ್ಸ್ಟು ಮಧ್ಯಾಹ್ನ ಅಷ್ಟರಲ್ಲಿ ಮಧ್ಯಾಹ್ನ ಆಗಿತ್ತಲ್ಲ, ಒಂದೂವರೆ ಎರಡು ಗಂಟೆ, ಇನ್ನೂ ಎರಡು ಗಂಟೆ ಇಲ್ಲ, ಒಂದೂವರೆ ಹಾಗೆ ಊಟಕ್ಕಾಗಲೇ ಮಧ್ಯಾಹ್ನ ಊಟಕ್ಕೆ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಮದುವೆಗೆ ಬಂದು ನೋಡಿರೋರು, ಟೇಸ್ಟ್ ಮಾಡಿರೋರು ಅಂತೂ ಗೊತ್ತಿರುತ್ತೆ, ಅಷ್ಟು ಚೆನ್ನಾಗಿ ಮದುವೆಯಲ್ಲಿ ಊಟ ಅಷ್ಟು ವೆರೈಟೀಸ್ ಇತ್ತು. ನೆಕ್ಸ್ಟ್ ವಿಡಿಯೋ ನೆಕ್ಸ್ಟ್ ಬಂದು ಇವಾಗ ಲಗ್ನ ಏನೋ ಕಟ್ಟಿಸ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನು ಮಾಡ್ತಾಯಿದ್ದಾರೆ. ಇವರು ಹುಡುಗಿ ಅಪ್ಪ ಅಮ್ಮ, ಹುಡುಗನ ಅಪ್ಪ ಅಮ್ಮ ಕೂತ್ಕೊಂಡು ಮಾಡ್ತಾಯಿದ್ದಾರೆ. ಏನೇನೋ ಶಾಸ್ತ್ರಗಳಿದೆ, ಅದನ್ನೆಲ್ಲ ಮಾಡ್ತಾಯಿದ್ದಾರೆ. ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಇಷ್ಟ ಆಗುತ್ತೆ.
ಫೋಟೋ ಹಿಡಿತಾ ಇದೆಯಾ? ನಮ್ಮ ಇಂದ್ರಮ್ಮನ ಫೋಟೋ ಇದೆಯಾ?
ಹಾಗೆ chowtry ಎರಡು ತೊಗೊಂಡಿದ್ರು ಅಂದರೆ ಪಕ್ಕದಲ್ಲೇ ಇರೋದನ್ನು ಅದನ್ನು ತೆಗಿತಾ ಇರೋಂಥದ್ದು. ಅದು ನೋಡಿ ಒಂಥರ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಓಪನ್ ಮಾಡ್ತಾಯಿದ್ರು. ಹಾಗೆ ಸಂಜೆ ಆಯಿತು, ಒಂದು ಆರು ಗಂಟೆ ಆರೂವರೆ ಆಯಿತು ಅನಿಸುತ್ತೆ, ಏಳು ಗಂಟೆ ಅಷ್ಟರಲ್ಲಿ ರಿಸೆಪ್ಷನ್ಗೆ ಹುಡುಗ ಹುಡುಗಿ ಎಂಟ್ರಿ ಆಗ್ತಾಯಿದ್ದಾರೆ. ಕಾರಲ್ಲಿ ಬಂದು ಎಂಟ್ರಿ ಆಗ್ತಾ ಇರೋಂಥದ್ದು ರಿಸೆಪ್ಷನ್ ನಿಲ್ಲಕ್ಕೆ. ಅದೊಂದು ಕ್ಲಿಪ್ಪಿಂಗ್ನ ಇದು ಮಾಡಿದ್ದೀನಿ ನೋಡಿ. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆಗುತ್ತೆ. ಇಷ್ಟ ಆದರೆ ಗೊತ್ತಲ್ಲ, ಲೈಕ್ ಮಾಡಿ.
ಬಿ ಎಂ ಡಬ್ಲ್ಯೂ ಬಂದ್ಬಿಡುತ್ತಿದ್ದು ರೋಲ್ಸ್ ರಾಯ್ಸು. ಎಲ್ಲದು ಡ್ರೋನು? ಇಲ್ಲಿ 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 ಎಷ್ಟು ಚಿಕ್ಕ ಡ್ರೋನು, ಕಾರ್ ಡ್ರೋನು.
ತಳ್ಬೇಕು ಅವರೆಲ್ಲ ನಮ್ಮನ್ನ ತಳ್ತಾರೆ. ಹಿಂದಕ್ಕೆ ಡೋರ್ ತೆಗಿಯೋದು ಉಲ್ಟಾ ಉಲ್ಟಾ ಡೋರ್ ಇಲ್ಲಿ ಉಲ್ಟಾ ಡೋರು.
ಹಾಗೆ ಫೋಟೋಶೂಟ್ ಕೂಡ ಮಾಡಿಸಿದ್ರು. ಫೋಟೋಶೂಟ್ ಅಂತೂ ನೋಡಿ ಎಲ್ಲ ಸ್ಟನ್ ಆಗಿಬಿಟ್ವಿ, ಅಷ್ಟು ಚೆನ್ನಾಗಿತ್ತು. ಫಿಲಮಲ್ಲಿ ಏನು ಮಾಡ್ತಾರೆ ಅದೇ ರೀತಿ ಟ್ರೇಲರ್ ಥರ ಸಖತ್ತಾಗಿತ್ತು, ಫಿಲಮ್ ಥರನೇ ಇತ್ತು. ನೋಡಿ ಭಾಳನೇ ಖುಷಿ ಆಯಿತು. ನಮ್ಮ ಐಶುನ ಈ ರೀತಿ ನೋಡಿದ್ದು ನಮಗೆ ಭಾಳ ಅಂದ್ರೆ ಅವಳು ಹೆಂಗೆ ನಡ್ಕೋತಾಳೆ ಎಲ್ಲರ ಹತ್ರ, ಅವಳಿಗೆ ಅಷ್ಟು ಒಳ್ಳೇದಾಗಿದೆ ಅಂತಲೇ ಹೇಳ್ಬೋದು. ಎಲ್ಲರ ಹತ್ರ ಚೆನ್ನಾಗಿ ಮಾತಾಡ್ತಾಳೆ, ಇದು ಮಾಡ್ತಾಳೆ. ಹಾಗೆ ಅವಳಿಗೊಂದು ಒಳ್ಳೆ ಲೈಫ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಮದುವೆ, ಅವಳ ಮದುವೇಲಿ ನೋಡಿದ್ದೇ ಒಂದು ದೊಡ್ಡ ಖುಷಿ ಆಯಿತು. ಅದಾದಮೇಲೆ ನಾನು ಮದುವೆಯಿಂದ ಬಂದಮೇಲೆ ಅದನ್ನೇ ಅವಳಿಗೆ ಮೆಸೇಜ್ ಮಾಡಿದ್ದೆ, ನೋಡಿ ನಂಗೆ ತುಂಬ ಖುಷಿ ಆಯಿತು ಅಪ್ಪ ಅಂತಲೇ ಹೇಳಿದೆ. ಹಾಗಾಗಿ ಅವಳಿಗೊಂಥರ ಚೆನ್ನಾಗಿತ್ತು, ಒಳ್ಳೆ ಹೀರೋಯಿನ್ ಥರನೇ, ಹೀರೋ ಹೀರೋಯಿನ್ ಥರನೇ ಅವರಿಬ್ಬರು ನೋಡ್ತಿದ್ರೆ ಅಷ್ಟು ಚೆನ್ನಾಗಿತ್ತು ಜೋಡಿ ಅಂತಲೇ ಹೇಳ್ಬೋದು. ಆ ಟ್ರೇಲರ್ ಇದಂತೂ ಪ್ರೀ ವೆಡ್ಡಿಂಗ್ ಶೂಟ್ ಅಂತೂ ತುಂಬಾ ಚೆನ್ನಾಗಿತ್ತು. ಬಟ್ ನಾನು ಮ್ಯೂಟ್ ಮಾಡಿದ್ದೀನಿ, ಯಾಕೆಂದರೆ ಮ್ಯೂಸಿಕ್ಕು ಇದಾಗುತ್ತೆ ಅನ್ನೋ ಒಂದು ಕಾರಣಕ್ಕಷ್ಟೇ. ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಎಲ್ಲೋ ದುಬೈಗೋ ಎಲ್ಲೋ ಹೋಗಿರೋ ಅನಿಸುತ್ತೆ, ತುಂಬ ಚೆನ್ನಾಗಿ ಮಾಡಿಸಿದ್ರು. ಅವಳು ಏನು ಅವಳ ಆಸೆ ಪ್ರಕಾರನೇ ಅವಳಿಗೆ ಮದುವೆ ಹುಡುಗ ಈ ಥರದ್ದೆಲ್ಲ ಸಿಕ್ಕಿರೋದು ಒಂಥರ ಖುಷಿ. ಅವಳಿಗೆ ತಕ್ಕ ಜೋಡಿ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾಯಿದ್ರು ಇಬ್ಬರೂ ಮದುವೆಯಲ್ಲಿ ಆಗಲಿ, ಫೋಟೋಶೂಟರಾಗಲಿ, ಆಮೇಲೆ ಅವ್ರ ಡ್ಯಾನ್ಸ್ಗಳಾಗಲಿ ತುಂಬಾ ಇಬ್ಬರು ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾರೆ. ಒಂಥರ ಖುಷಿ ಆಗ್ತಿತ್ತು ನೋಡೋಕ್ಕೆ. ಬಂದವ್ರಿಗೆಲ್ಲ ಏನೋ ಒಂಥರ ಫಿಲಮ್ ರೀತಿ ಇದೆಯಲ್ಲ, ವಾವ್ ಅನ್ನೋ ಥರ ಒಂಥರ ಇಷ್ಟ ಆಗ್ತಾಯಿತ್ತು. ಒಂಥರ ಫಿಲಮಲ್ಲಿ ಹೇಗೆ ಮಾಡ್ತಾರೆ ಅದೇ ರೀತಿಯೇ ಇತ್ತು, ಒಂಥರ ಚೆನ್ನಾಗಿತ್ತು, ಎಲ್ರಿಗೂ ಖುಷಿ ಆಯಿತು. ನಮಗಂತೂ ನಮ್ಮ ಫ್ಯಾಮಿಲಿ ಎಲ್ರಿಗೂ ಖುಷಿ ಆಯಿತು ಅಂತಲೇ ಹೇಳ್ಬೋದು. Next reception.
ಎಷ್ಟು ಟೈಮು?
ಅಷ್ಟೇ ಬನ್ನಿ, ಅಷ್ಟೇ ಬಮ್ಮ.
ಎಲ್ಲರೂ ಸಖತ್ತಾಗಂತೂ ರೆಡಿಯಾಗಿದ್ದರು. ನಾನು ನೈಟ್ ರಿಸೆಪ್ಷನ್ಗೆ ಈ ರೀತಿ ರೆಡಿಯಾಗಿದ್ದೆ. ತುಂಬ ಜಾಸ್ತಿ ನಮ್ಮದೇನು ಫೋಟೋ ಅಷ್ಟಿಲ್ಲ ಅಂತ ತುಂಬ ಲೇಯರ್ಸ್ ಅವ್ರದ್ದು ಅಷ್ಟು ಗೊತ್ತಾಗಿಲ್ಲ ಅಂತ ತುಂಬಾ ಚೆನ್ನಾಗಿತ್ತು. ವಿಡಿಯೋಸ್ ಇಷ್ಟ ಆದರೆ please like, share and comment ಅಂತ ಕೇಳ್ಕೊತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಕೊಡಿ ಅಂತ ಕೂಡ ಕೇಳ್ಕೊತೀನಿ. ಇನ್ನು ಒಳ್ಳೊಳ್ಳೆ ವೀಡಿಯೋಸ್ ಮಾಡ್ತಾ ಇರ್ತೀನಿ ಫ್ರೆಂಡ್ಸ್. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ thanks for watching. Reception video ಇದಾಗಿತ್ತು. ಎಲ್ಲರೂ ಈ ರೀತಿ ರೆಡಿಯಾಗಿದ್ದರು, ನಾನು ಕೂಡ ಆ ರೀತಿ ರೆಡಿಯಾಗಿದ್ದೆ. ಬಟ್ ಎಲ್ಲರೂ ಖುಷಿ ಆಯಿತು, ಎಲ್ರಿಗೂ ಒಂಥರ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ವಿಡಿಯೋಸ್ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. ತುಂಬ ಚೆನ್ನಾಗಿ ರಿಸೆಪ್ಷನ್ ವಿಡಿಯೋ ಅಂತ ಇದೆ, ಅದನ್ನು ಕೂಡ ಮಾಡಿದ್ದೆ. ಇಷ್ಟ ಆಗಿದ್ರೆ ಪ್ಲೀಸ್ ಮಾಡಿ. ನಮ್ಮ ಮಕ್ಕಳ ಹಾಗೆ ನಮ್ಮ ಮಕ್ಕಳದೊಂದು ವೀಡಿಯೋನ ಹಾಕಿದ್ದೀನಿ. ಈ ಥರದ್ದೊಂದು ಕ್ಯಾಮ್ರಾ ಇಟ್ಟು ಸುತ್ತ ಬರುತ್ತಲ್ಲ, ಅದಕ್ಕೆ ಏನು ಹೇಳ್ತಾರೆ ನಂಗೆ ಗೊತ್ತಾಗ್ತಿಲ್ಲ. ಅದೊಂಥರ ಚೆನ್ನಾಗಿತ್ತು, ನಾವು ಕೂಡ ಅದನ್ನು ಮಾಡಿದ್ವಿ, ತುಂಬ ಇಷ್ಟ ಆಯಿತು. ಬಂದವರೆಲ್ರಿಗೂ ಅದೊಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. Thanks for watching. ಹಾಗೆ ಲಾಸ್ಟಲ್ಲಿ ಒಂದೊಂದು ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ. ಇಷ್ಟ ಆದರೆ ಗೊತ್ತಲ್ಲ ಫ್ರೆಂಡ್ಸ್, ಲೈಕ್ ಮಾಡಿ ಅಂತ ಕೂಡ ಕೇಳ್ಕೊತೀನಿ. Thanks for watching, keep supporting.